ಕ್ವೀನ್ ಕ್ವಿಝಿಗೆ ಸ್ವಾಗತ. ಪ್ರತಿ ಪ್ರಶ್ನೆಗೆ ಹತ್ತು ಸೆಕೆಂಡ್ ಕೊಡಲಾಗುವುದು. ಭಾರತದ ಮೊದಲ ಅಂಡರ್ ವಾಟರ್ ಮೆಟ್ರೋವನ್ನು ಪ್ರಧಾನಿ ಮೋದಿ ಯಾವ ರಾಜ್ಯದಲ್ಲಿ ಉದ್ಘಾಟಿಸಿದರು? ಸರಿಯಾದ ಉತ್ತರ ಪಶ್ಚಿಮ ಬಂಗಾಳ. ಕೆಳಗಿನವುಗಳಲ್ಲಿ ಯಾವುದು ಕರ್ನಾಟಕದ ರಾಜ್ಯ ಹೂವು? ಆಪ್ಷನ್ ಎ ಕಮಲ, ಆಪ್ಷನ್ ಬಿ ಗುಲಾಬಿ, ಆಪ್ಷನ್ ಸಿ ಮಲ್ಲಿಗೆ, ಆಪ್ಷನ್ ಡಿ ಸೂರ್ಯಕಾಂತಿ. ಸರಿಯಾದ ಉತ್ತರ ಆಪ್ಷನ್ ಎ ಕಮಲ. ಈ ಚಿತ್ರವನ್ನು ಗುರುತಿಸಿ. ಆಪ್ಷನ್ ಎ ಸೂರ್ಯಕಾಂತಿ ಬೀಜಗಳು, ಆಪ್ಷನ್ ಬಿ ಸೆಣಬಿನ ಬೀಜಗಳು, ಆಪ್ಷನ್ ಸಿ ಅಗಸೆ ಬೀಜಗಳು, ಆಪ್ಷನ್ ಡಿ ಕುಂಬಳಕಾಯಿ ಬೀಜಗಳು. ಸರಿಯಾದ ಉತ್ತರ ಆಪ್ಷನ್ ಎ ಸೂರ್ಯಕಾಂತಿ ಬೀಜಗಳು. ಕರ್ನಾಟಕ ಸಂಗೀತದ ಪಿತಾಮಹ ಎಂದು ಯಾರನ್ನು ಪರಿಗಣಿಸಲಾಗುತ್ತದೆ? ಸರಿಯಾದ ಉತ್ತರ ಆಪ್ಷನ್ ಎ ಪುರಂದರದಾಸ. ಭಾರತೀಯ ಸಂವಿಧಾನವು ಎಷ್ಟು ಭಾಷೆಗಳನ್ನು ಗುರುತಿಸುತ್ತದೆ? ಆಪ್ಷನ್ ಎ ಇಪ್ಪತ್ತೊಂದು, ಆಪ್ಷನ್ ಬಿ ಇಪ್ಪತ್ತೆರಡು, ಆಪ್ಷನ್ ಸಿ ಇಪ್ಪತ್ತು, ಆಪ್ಷನ್ ಡಿ ಇಪ್ಪತ್ನಾಲ್ಕು. ಸರಿಯಾದ ಉತ್ತರ ಆಪ್ಷನ್ ಬಿ ಇಪ್ಪತ್ತೆರಡು. ಇದು ಯಾವ ಜುವೆಲ್ಲರಿ ಬ್ರ್ಯಾಂಡ್ನ logo? Option A Bhima Jewellers, option B G R T Jewellers, option C Joyalukkas, option D Kalyan Jewellers. ಸರಿಯಾದ ಉತ್ತರ ಆಪ್ಷನ್ ಡಿ ಕಲ್ಯಾಣ್ ಜುವೆಲ್ಲರ್ಸ್. ವಿಶ್ವದ ಅತಿ ಉದ್ದದ ನದಿ ಯಾವುದು? Option A Amazon, option B Nile, option C Ganga, option D Congo. ಸರಿಯಾದ ಉತ್ತರ ಆಪ್ಷನ್ ಬಿ ನೈಲ್. ವಿಶ್ವದ ಅತ್ಯಂತ ಚಿಕ್ಕ ದೇಶ ಯಾವುದು? Option A Vatican City, option B Monaco, option C Maldives, option D Singapore. ಸರಿಯಾದ ಉತ್ತರ ಆಪ್ಷನ್ ಎ ವ್ಯಾಟಿಕನ್ ಸಿಟಿ. ಪ್ರಸ್ತುತ ಭಾರತದಲ್ಲಿ ಎಷ್ಟು ರಾಜ್ಯಗಳಿವೆ? ಆಪ್ಷನ್ ಎ ಮೂವತ್ತು, ಆಪ್ಷನ್ ಬಿ ಇಪ್ಪತ್ತೊಂಬತ್ತು, ಆಪ್ಷನ್ ಸಿ ಇಪ್ಪತ್ತೆಂಟು, ಆಪ್ಷನ್ ಡಿ ಇಪ್ಪತ್ತೇಳು. ಸರಿಯಾದ ಉತ್ತರ ಆಪ್ಷನ್ ಸಿ ಇಪ್ಪತ್ತೆಂಟು. Central Institute of Indian Languages ಯಾವ ನಗರದಲ್ಲಿದೆ? Option A Udupi, option B Bengaluru, option C Mysuru, option D Dharwad. ಸರಿಯಾದ ಉತ್ತರ ಆಪ್ಷನ್ ಸಿ ಮೈಸೂರು. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಿಮ್ಮ ಸ್ಕೋರನ್ನು ಕಮೆಂಟ್ ಬಾಕ್ಸಿನಲ್ಲಿ ತಿಳಿಸಿ.